ಅಸ್ಸಲಾಮ್ ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ಇವತ್ತು ನಾವು ನೂರಾನಿ ಕಿಚನಿನಲ್ಲಿ ಜಿಂಗಿ ಪಲ್ಯವನ್ನು ಮಾಡ್ತಾ ಇದ್ದೀವಿ ರೀ ಫ್ರೆಂಡ್ಸ್. ಬನ್ನಿರಿ ಮಾಡೋಣ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ನಾನೊಂದು ಪೋಸ್ಟರ ಜಿಂಗಿಯನ್ನು ತೊಗೊಂಡಿದ್ದೇನೆ ರೀ. ಅದನ್ನು ತೊಳಿತಾ ಇದ್ದೇನೆ ರೀ. ನೀರು ಹಾಕಿ ನೀರು ಹಾಕಿ ತೊಳೆದು ಚೆಂದಾಗಿ ಹಿಂಡಬೇಕು ರೀ. ಅದನ್ನು ಚೆನ್ನಾಗಿ ಹಿಂಡಿದ್ರೆ ನೀರೆಲ್ಲ ಹೋಗುತ್ತಾವೆ ರೀ. ನೋಡಿರಿ, ಎಲ್ಲ ಸು ಒಣವಾಗಿದ್ದಾವೆ ರೀ. ಇವನ್ನ ಕೆಲವು ಜನ ಹೆಂಗೆ ಮಾಡ್ತಾರೆ, ಹುರಿದು ತೊಳಿತಾರೆ ರೀ. ಹುರಿದು ತೊಳೆದ್ರಿಂದ ಅದ್ರಾಗ ಇದ್ದಿದ್ದಂಥ ಪ್ರೋಟೀನ್ಸ್ ಎಲ್ಲ ಹೋಗುತ್ತೆ ರೀ. ಹಾಗಾಗಿ ಬ್ಯಾಡ್ರಿ, ಈ ತೊಳೆದು ಹುರಿದುಕೊಳ್ಳಿರಿ. ನೋಡಿರಿ, ಈ ಥರ ನಾನು ತೊಳೆದು ಗಟ್ಟಾಗಿ ಹಿಂಡಿ ಹುರಿತಾ ಇದ್ದೇನೆ ರೀ. ಅವು ಹೊತ್ಲಾರಂಗೆ ಸ್ವಲ್ಪ ಖಡಕ್ ಆಗೋ ಮಟ್ಟ ಹುರಿದುಕೊಳ್ಳಿರಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಥರನ ಮಾಡುತ್ತೇವೆ ರೀ ನಾವು. ಈಗ ನೋಡಿರಿ, ನಾನು ಎರಡು ಉಳ್ಳಾಗಡ್ಡಿ, ಎರಡು ಟೊಮೆಟೊವನ್ನು ತೊಗೊಂಡಿದ್ದೇನೆ ರೀ. ಉಳ್ಳಾಗಡ್ಡಿಯನ್ನು ಉದ್ದುದ್ದಾಗಿ ಹೆಚ್ಚುತ್ತಾ ಇದ್ದೇನೆ ರೀ ನಾನೀಗ. ಈ ಥರ ಉಳ್ಳಾಗಡ್ಡಿ ಹೆಚ್ಕೋಬೇಕ್ರಿ. ನೋಡಿರಿ, ಎಲ್ಲ ಎರಡು ಉಳ್ಳಾಗಡ್ಡಿನ ಹೆಚ್ಕೊಂಡಿದ್ದೇನೆ ರೀ. ಈಗ ಟೊಮೆಟೊನ ತೊಗೊಂಡಿದ್ದೇನೆ ರೀ ನಾನು. ಟೊಮೆಟೊವನ್ನು ಅದು ಮುಂದಿನ ತುದಿ ತೆಗಿಬೇಕ್ರಿ. ಈ ಥರ ತೆಗೆದು ಹೆಚ್ಚಿಕೊಳ್ಳಿರಿ. ಅದು ಸಣ್ಣ ಟೊಮೆಟೊವನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳಿರಿ. ಈಗ ಎಲ್ಲ ಟೊಮೆಟೊವನ್ನು ಹೆಚ್ಚಿಕೊಂಡಿದ್ದೇನೆ ರೀ ಫ್ರೆಂಡ್ಸ್. ಈಗ ನೋಡಿರಿ, ನಾವು ಒಲೆ ಮೇಲೆ ರೀ ಬಾಳ್ಗೆಯನ್ನು ಬಿಸಿಗಿಟ್ಟಿದ್ದೇನೆ ರೀ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ರೀ. ಈಗ ಎಣ್ಣೆ ಕಾಯಲಿ ರೀ ಫ್ರೆಂಡ್ಸ್. ಈಗ ಎಣ್ಣೆ ಕಾದಿದ್ದೀರಿ. ನಾ ಇದಕ್ಕೆ ಒಗ್ಗರ್ಣೆಗೆ ಬರೀ ಜೀರಿಗೆ ಅಷ್ಟು ಹಾಕ್ತಾಯಿದ್ದೀನಿ ರೀ. ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ ರೀ. ಸಾಸ್ವೆ ಹಾಕಂಗೂ ಇಲ್ಲ ರೀ. ಜೀರಿಗೆ ಹಾಕಿದ್ದೇನೆ ನೋಡಿರಿ, ಜೀರಿಗೆ ಚಟಪಟ ಅಂತಿದೆ ರೀ. ಈಗ ಹೆಚ್ಚಿಟ್ಟಂಥ ಉಳ್ಳಾಗಡ್ಡೆಯನ್ನು ಹಾಕ್ತಾ ಇದ್ದೇನೆ ರೀ. ಎಲ್ಲ ಉಳ್ಳಾಗಡ್ಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿರಿ. ಈ ಥರ ಎಲ್ಲ ಚೆನ್ನಾಗಿ ಕೆಂಪಾಗಂಗೆ ಫ್ರೈ ಆಗ್ಬೇಕ್ರಿ. ಈಗ ನೋಡಿರಿ, ಎಲ್ಲ ಫ್ರೈ ಆಗಿದೆ ಟೊಮಾ ಉಳ್ಳಾಗಡ್ಡಿ. ಈ ಟೊಮ್ಯಾಟೊವನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಈ ಟೊಮ್ಯಾಟೊನು ಚೆನ್ನಾಗಿ ಮೆತ್ತಗಾಗ್ಬೇಕ್ರಿ. ಎಲ್ಲ ಒಗ್ಗರ್ಣೆ ಒಳಗೆ ಟೊಮೆಟೊ ಮೆತ್ತಗಾಗ್ಬೇಕು. ಆಗೋ ತನಕ ಅದನ್ನು ಫ್ರೈ ಮಾಡಿಕೊಳ್ಳಿರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ ರೀ. ನಾನು ಒಂದು ಸ್ಪೂನ್ ಉಪ್ಪನ್ನು ತೊಗೊಂಡಿದ್ದೇನೆ ರೀ. ಮತ್ತು ಅದು ಯಾಕಂದರೆ ಉಪ್ಪು ಹಾಕಿದ್ರೆ ಈಗ ಟೊಮೆಟೊ ಜಲ್ದಿ ಮೆತ್ತಗಾಕೈತ್ರಿ. ಹಾಗಾಗಿ ಈಗ ಹಾಕ್ತಾ ಇದ್ದೇನೆ ರೀ ನಾನು. ಈಗ ನೋಡಿರಿ, ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ ಫ್ರೆಂಡ್ಸ್. ಈಗ ಅರ್ಶಿನ ಪುಡಿ ಹಾಕಿದ್ರೆ ಅಚ್ಚ ಖಾರದ ಪೇಸ್ಟ್ ರೀ ಇದು. ನೀವು ಬೇಕಂದ್ರೆ ಕೆಂಪು ಖಾರನ ಹಾಕಿ ಮಾಡ್ಬೋದು. ನಾವು ನಮ್ಮ ಉತ್ತರ ಕರ್ನಾಟಕ ಕಡೆ ನಾವು ಅಚ್ಚ ಖಾರದ ಪೇಸ್ಟ ಹಾಕ್ತೇವೆ ರೀ. ಹಾಗಾಗಿ ಅದನ್ನು ಹಾಕಿದ್ದೇನೆ ರೀ. ನಾ ನೋಡಿರಿ, ಈಗ ಹುರಿದಿಟ್ಕೊಂಡಿದ್ದ ಜಿಂಗಿಯನ್ನು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿರಿ.
ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಈ ತಳ ಹೊತ್ತಬಾರ್ದಂತಂದ್ರೆ ನಾನು ಸಣ್ಣ ವಾಟೆಲಿಂದ ಒಂದು ವಾಟೆಯಷ್ಟು ನೀರು ಹಾಕ್ತಾ ಇದ್ದೇನೆ ರೀ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬೇಕ್ರಿ, ಜಾಸ್ತಿ ಹಾಕಬಾರ್ದ್ರಿ ಅದಕ್ಕೆ. ಈಗ ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಟಂಥ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ ರೀ ನಾನು. ಅದಕ್ಕೆ ಕೊತ್ತಂಬರಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿರಿ. ಈಗ ನೋಡಿರಿ, ಒಂದು ಎರಡು ನಿಮಿಷ ಕುದ್ದ ಮ್ಯಾಗ ರೀ ಈ ಥರ ಬರ್ತೈತೆ ರೀ ನಮ್ಮ ಜಿಂಗಿ ಪಲ್ಯ ರೀ. ನೋಡಿರಿ, ಈಗ ರೆಡಿ ಆಗಿದ್ದೆ ರೀ ನಮ್ಮ ಜಿಂಗಿ ಪಲ್ಯ. ಇದು ರೊಟ್ಟಿ ಜೊತೆ, ಅನ್ನ ಜೊತೆ ಭಾಳ ಟೇಸ್ಟ್ ಆಕೈತೆ ರೀ. ನೀವು ಒಮ್ಮೆ ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟನ್ನು ಮಾಡಿರಿ. ಎಲ್ಲರಿಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ಧನ್ಯವಾದಗಳು ರೀ.